तेरा बाप का भी मैं ऐसा साथी था, तू क्या बात करता है, उसको लेके घुमा। चुप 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 है, चुप।
ಸ್ನೇಹಿತರೆ, ರಾಜ್ಯಸಭೆಯಲ್ಲಿ ಮಾತನಾಡುವಾಗ, ಅಂದರೆ ಒಬ್ಬ ನಾಯಕ ಮಾತನಾಡುವಾಗ ಮತ್ತೊಬ್ಬರು ಅದಕ್ಕೆ ಅಡ್ಡಿಪಡಿಸೋದು ಸಾಮಾನ್ಯ. ನೀವು ಹೇಳ್ತಾ ಇರೋದು ಸರಿ ಇಲ್ಲ, ಅದು ಹೀಗೆ ಅದು ಹಾಗೆ ಅಂತ ಹೇಳ್ತಾರೆ. ಅವಾಗ ಭಾಷಣ ಮಾಡುವವರು ಇಲ್ಲ, ನಾನು ಹೇಳ್ತಾ ಇರೋದು ಸರಿ ಇದೆ, ನೀವು ಸುಮ್ಮನೆ ಕುತ್ಕೊಳ್ಳಿ ಅನ್ನುವಂತಹ ಒಂದು ಮಾತನಾಡೋದು, ಒಂದು ಕನ್ವರ್ಸೇಷನ್ ಆಗೋದು ಸಾಮಾನ್ಯ. ಆದರೆ ಇದೀಗ Mallikarjuna Kharge ಮಾಜಿ ಪ್ರಧಾನಿ ಪುತ್ರನ ವಿರುದ್ಧ ಕೆಂಡಾಮಂಡಲವಾಗಿದ್ದಾರೆ. ಏನಾಯಿತು ರಾಜ್ಯಸಭೆಯಲ್ಲಿ ನೋಡೋಣ. ರಾಜ್ಯಸಭೆಯಲ್ಲಿ ಮೊನ್ನೆ Congress ಅಧ್ಯಕ್ಷ Mallikarjuna Kharge ಅವರು ಪದೇ ಪದೇ ತಮ್ಮ ಭಾಷಣಕ್ಕೆ ಅಡ್ಡಿಪಡಿಸ್ತಾ ಇದ್ದಂತಹ ಮಾಜಿ ಪ್ರಧಾನಿ ಚಂದ್ರಶೇಖರ್ ಅವರ ಪುತ್ರ BJP ಸಂಸದ Neeraj Shekhar ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ರಾಷ್ಟ್ರಪತಿಗಳ ಭಾಷಣದ ವಂದನಾ ನಿರ್ಣಯದ ಮೇಲಿನ ಚರ್ಚೆಯ ಸಂದರ್ಭದಲ್ಲಿ ಖರ್ಗೆ ಅವರು ಅಮೆರಿಕನ್ ಡಾಲರ್ ವಿರುದ್ಧ ರೂಪಾಯಿ ಮೌಲ್ಯ ಕುಸಿತದ ಬಗ್ಗೆ ಸರ್ಕಾರವನ್ನ ಟೀಕಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಏನಾಗಿದೆ ಅಂತಂದ್ರೆ, ಖರ್ಗೆ ಅವರು ಮಾತನಾಡುವಾಗ Neeraj Shekhar ಅವರು ಪದೇ ಪದೇ ಮಧ್ಯೆ ಮಾತನಾಡ್ತಾ ಇದ್ರು, ಅವರ ಮಾತಿಗೆ ಅಡ್ಡಪಡಿಸ್ತಾ ಇದ್ರು. ಇದರಿಂದ ಕೋಪಗೊಂಡಂತಹ Mallikarjuna Kharge ಹಿಂದಿಯಲ್ಲಿ ಏನ್ ಹೇಳಿದಾರೆ ಅಂತಂದ್ರೆ, ತೇರಾ ಬಾಪ್ ಮೇರಾ ಸಾಥಿ ತಾ, ನಿನ್ನ ತಂದೆ ನನ್ನ ಗೆಳೆಯರಾಗಿದ್ರು, ನನ್ನ ಜೊತೆಗಾರರಾಗಿದ್ರು ಅಂತ ಹೇಳಿ ಒಂದು ದೊಡ್ಡ ಧ್ವನಿಯಲ್ಲಿ ರಾಜ್ಯಸಭೆಯಲ್ಲಿ ಗುಡುಗಿದ್ದಾರೆ.
Modi जी ने कहा था रुपए अस्पताल में है। हाँ, तेरा बाप का भी मैं ऐसा साथी था, तू क्या बात करता है, उसको लेके घुमा। चुप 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 है, चुप चुप हट।
ನಿನ್ನ ಅಪ್ಪ ಅಂದರೆ ಮಾಜಿ ಪ್ರಧಾನಿ ಚಂದ್ರಶೇಖರ್ ನನ್ನ ಸಮಕಾಲೀನರು, ನನ್ನೊಟ್ಟಿಗೆ ಕೆಲಸ ಮಾಡಿದವರು, ನಾನು ನಿನ್ನನ್ನು ಬಾಲ್ಯದಲ್ಲಿ ನೋಡಿದ್ದೇನೆ, ನನ್ನ ಭಾಷಣಕ್ಕೆ ಅಡ್ಡಿಪಡಿಸದೆ ಸುಮ್ಮನೆ ಕುತ್ಕೋ, ಚುಪ್ ಅಂತ ಹೇಳಿ Neeraj Shekhar ಅವರನ್ನ ಉದ್ದೇಶಿಸಿ Mallikarjuna Kharge ಅವರು ಸಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಏನು ಖರ್ಗೆ ಅವರ ಆಕ್ರೋಶ ಸದನದಲ್ಲಿ ಒಂದು ರೀತಿಯಲ್ಲಿ ತೀವ್ರ ಒಂದು ಗದ್ದಲಕ್ಕೆ ಕಾರಣವಾಯಿತು. ಸಭಾಪತಿ Jagadeep Dhankar ಅವರು ಮಧ್ಯಪ್ರವೇಶಿಸಿ ಎರಡೂ ಕಡೆ ಅವರನ್ನ ಸೈಲೆಂಟ್ ಮಾಡಬೇಕಾಯಿತು. ಏನು ಚಂದ್ರಶೇಖರ್ ಜಿ ಅವರು ನಮ್ಮ ದೇಶ ಕಂಡಂತಹ ಅತ್ಯಂತ ಒಬ್ಬ ಉತ್ತಮ ನಾಯಕ, ಅವರ ಬಗ್ಗೆ ತುಂಬ ಗೌರವ ಇದೆ, ಅವರ ಬಗ್ಗೆ ನೀವು ಈ ರೀತಿ ಮಾತನಾಡಬಾರ್ದು, ನೀವು ಮಾತನಾಡಿದಂತಹ ಹೇಳಿಕೆಯನ್ನು ಹಿಂಪಡೀರಿ ಅಂತ ಹೇಳಿ Jagadeep Dhankar ಅವರು ಸೂಚಿಸಿದ್ರು. ಆದರೆ ಖರ್ಗೆ ಅವರು, ನಾನು ಕೂಡ ಚಂದ್ರಶೇಖರ್ ಅವರನ್ನ ಗೌರವಿಸ್ತೇನೆ, ನಾವಿಬ್ಬರು ಒಟ್ಟಿಗೆ ಜೈಲಿನಲ್ಲಿ ಕಾಲವನ್ನು ಕಳೆದಿದ್ದೀವಿ, ಅಲ್ಲದೆ ನನಗೆ Neeraj Shekhar ಮೇಲೂ ಮಮಕಾರ ಇದೆ, ನಾವಿಬ್ಬರು ಸದನದ ಹೊರಗೆ ಆಪ್ತರಾಗಿ ಇರ್ತೀವಿ, ನಾವಿಬ್ಬರು ಸದನದ ಹೊರಗೆ ಚೆನ್ನಾಗಿ ಮಾತನಾಡ್ತೀವಿ, ನನ್ನ ಭಾಷಣಕ್ಕೆ ಅವರು ಅಡ್ಡಿಪಡಿಸಿದ್ದಕ್ಕೆ ನಾನು ಈ ರೀತಿಯಾಗಿ ಹೇಳಿದೆ, ಬೇರೇನು ವಿಷಯ ಇಲ್ಲ ಅಂತ ಹೇಳಿ ಖರ್ಗೆ ಅವರು ಸ್ಪಷ್ಟಪಡಿಸಿದ್ರು.
Modi जी ने कहा था रुपए अस्पताल में है। हाँ, तेरा बाप का भी मैं ऐसा साथी था, तू क्या बात करता है, उसको लेके घुमा। चुप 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 है, चुप चुप हट।